ಆಶ್ರಮ ಕಟ್ಟಲು 2 ಎಕರೆ ಜಮೀನನ್ನ ದಾನವಾಗಿ ನೀಡಿದ್ದಾರೆ ಸಿದ್ದಣ್ಣ ಕೊಳ್ಳ ಶಿವಕುಮಾರ ಸ್ವಾಮೀಜಿ. ಆಶ್ರಮವನ್ನ ನಿರ್ಮಿಸೋದಕ್ಕೆ ತಮ್ಮ ಜಮೀನನ್ನ ಅಂದ್ರೆ 2 ಎಕರೆ ಜಮೀನನ್ನ ದಾನವಾಗಿ ನೀಡಿದ್ದಾರೆ. ಸಿದ್ದಣ್ಣ ಮತ್ತು ನೀಲಮ್ಮ ಭೂಮಿ ದಾನ ಮಾಡಿದ್ದಾರೆ. ಖಾನಾಪುರ ತಾಲೂಕಿನ ಜಾಂಬೊಟ್ಟಿಯಲ್ಲಿನ ತಮ್ಮ 2 ಎಕರೆಯನ್ನ ದಾನವಾಗಿ ನೀಡಿದ್ದಾರೆ. ಗೋವಾ ಕನ್ನಡ ಪರಿಷತ್ ಅಧ್ಯಕ್ಷರಾಗಿದ್ದಾರೆ ಸಿದ್ದಣ್ಣ ಮೇಟಿ. ಇನ್ನು ಖಾನಾಪುರ ತಾಲೂಕಿನ ಜಾಂಬೊಟ್ಟಿಯಲ್ಲಿ ತಮ್ಮ 2 ಎಕರೆ ಭೂಮಿಯನ್ನ ದಾನವಾಗಿ ನೀಡಿದ್ದಾರೆ. ಆಶ್ರಮವನ್ನ ನಿರ್ಮಿಸೋದಕ್ಕೆ ಅವರು ದಾನವಾಗಿ ನೀಡಿದ್ದಾರೆ. ಖಾನಾಪುರ ಸಬ್ ರಿಜಿಸ್ಟರ್ ಆಫೀಸ್ಗೆ ಬಂದು ಸಿದ್ದಣ್ಣ ಮೇಟಿ ಮತ್ತು ನೀಲಮ್ಮ ಮೇಟಿ ಪತ್ರಕ್ಕೆ ಸಹಿ ಹಾಕಿದ್ರು. ಇನ್ನು ಗೋವಾದಲ್ಲಿ ನಡೆದ ಕರ್ನಾಟಕ ರಾಜ್ಯೋತ್ಸವ ವೇಳೆ 2 ಎಕರೆ ಜಮೀನನ್ನ ನೀಡೋದಾಗಿ ಸಿದ್ದಣ್ಣ ಮಾತನ್ನ ಕೊಟ್ಟಿದ್ರು. ಈಗ ಕೊಟ್ಟ ಮಾತಿನಂತೆ ಈ ದಂಪತಿ ನಡೆದುಕೊಂಡಿದ್ದಾರೆ.
ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಪಾದದಲ್ಲಿ ನಮಸ್ಕರಿಸಿ, ನಾವು ಗೋವಾ ರಾಜ್ಯಕ್ಕೆ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಲು ಅಪ್ಪಾಜಿಯವರಿಗೆ ನಾವು ಆಮಂತ್ರಣ ನೀಡಿದ್ದೀವಿ. ಅವರು ಅಪ್ಪಾಜಿಯವರು ಗೋವಾದ ಕರ್ನಾಟಕ ರಾಜ್ಯೋತ್ಸವದ ಸಮಯದಲ್ಲಿ ನಾನು ಒಂದು ಮಾತು ಕೊಟ್ಟಿದ್ದೆ. ನಾನು ಗೋವಾ ಮತ್ತು ಕರ್ನಾಟಕದ ಭಕ್ತರಿಗೆ ಒಂದು ಸೇತುವೆಯಾಗಿ ನೀವು ಒಂದು ಇಲ್ಲಿ ಮಠವನ್ನು ಮಾಡಿದರೆ ಆ ಭಕ್ತಾದಿಗಳಿಗೆ ಒಂದು ತಮ್ಮ ಒಂದು ನೇತೃತ್ವದಲ್ಲಿ ಒಂದು ಅವರಿಗೆ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ನಿಮ್ಮ ಒಂದು ನೇತೃತ್ವದಲ್ಲಿ ಆಗ್ಬೇಕಂದಾಗ ನನಗೆ ಅಲ್ಲಿ ಜಾಗ ಇಲ್ಲ ಅಂದರು. ನಾನಂದೆ, ಅಪ್ಪರು, ನಂದು ಒಂದು 25 ಎಕರೆ ಜಾಗ ಇದೆ ಮಹದಾಯಿ ನದಿ ಮತ್ತು ಮಲಪ್ರಭಾ ನದಿಯ ಒಂದು ದಡದಲ್ಲಿ. ಅದನ್ನು ನಿಮಗೆ ನಮ್ಮ ಇಬ್ಬರ ನಮ್ಮ ಧರ್ಮಪತ್ನಿ ನೀಲಮ್ಮ ಮೇಟಿಯವರು ಹಾಗೂ ನಾನು ಕೂಡಿ ಅವರಿಗೆ ಸ್ವ ಇಚ್ಛೆಯಿಂದ ನಾವು ನಿಮಗೆ
ಇವತ್ತು ಸಿದ್ದನಕೊಳ್ಳದ ಶ್ರೀಗಳಿಗೆ ಒಂದು ಭೂಮಿ ನಮ್ಮ ಯಜಮಾನರು ಕೊಡ್ತೀನಂತ ಮಾತು ಕೊಟ್ಟಿದ್ದು, ಅದರ ಪ್ರಕಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.